ಮೈಸೂರಿನಲ್ಲಿ ಮತ್ತೊಂದು ಹುಲಿ ಸಾವನ್ನಪ್ಪಿದೆ. ಮೈಸೂರಿನ korgahalliಯ ವನ್ಯಜೀವಿ ಪುನರ್ವಸತಿ ಕೇಂದ್ರದಲ್ಲಿ 2 ವರ್ಷದ ಗಂಡು ಹುಲಿ ಸಾವನ್ನಪ್ಪಿದೆ. ನಿನ್ನೆ ಸಂಜೆ ಮಡಿಕೇರಿಯ ಪೊನ್ನಂಪೇಟೆಯಲ್ಲಿ ಹುಲಿಯನ್ನ ಸೆರೆ ಮಾಡಲಾಗಿತ್ತು. ಇನ್ನು ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದ ಹುಲಿ ಸಾವನ್ನಪ್ಪಿದೆ ಅಂತ ಹೇಳಲಾಗ್ತಾ ಇದೆ. 10 ದಿನಗಳಲ್ಲಿ ಇದು ಮೂರನೇ ಹುಲಿಯ ಸಾವಾಗಿದೆ. ಇನ್ನು 10 ದಿನಗಳ ಹಿಂದೆ ಬಂಡೀಪುರದ ಮೊಳೆಯೂರಲ್ಲಿ ಒಂದು ಸಾವನ್ನಪ್ಪಿರುವಂತಹ ಘಟನೆ ಕೂಡ ನಡೆದಿತ್ತು. ಒಂದೇ ಒಂದು ವಾರಗಳ ಅಂತರದಲ್ಲಿ 10 ದಿನಗಳಲ್ಲಿ ಇದು ಮೂರನೇ ಹುಲಿಯ ಸಾವಾಗಿರುವಂತದ್ದು. ಮೈಸೂರಿನಲ್ಲಿ ಮತ್ತೊಂದು ಹುಲಿ ಸಾವಿಗೀಡಾಗಿರುವಂತಹ ಘಟನೆ ನಡೆದಿದೆ. ಮೈಸೂರಿನ korgahalliಯಲ್ಲಿರುವಂತಹ 2 ವರ್ಷದ ಗಂಡು ಹುಲಿ ಈಗ ಸಾವನ್ನಪ್ಪಿರುವಂತಹ ಘಟನೆ ಮೈಸೂರಿನಲ್ಲಿ ನಡೆದಿರುವಂತದ್ದು. ಕಳೆದ 10 ದಿನಗಳಲ್ಲಿ ಇದು ಮೂರನೇ ಹುಲಿಯ ಸಾವಾಗಿದೆ. ಇನ್ನು ಮೈಸೂರಿನಲ್ಲಿ ಮತ್ತೊಂದು ಹುಲಿ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಮೈಸೂರಿನ korgahalliಯ ವನ್ಯಜೀವಿ ಪುನರ್ವಸತಿ ಕೇಂದ್ರದಲ್ಲಿ 2 ವರ್ಷದ ಗಂಡು ಹುಲಿ ಸಾವಿಗೀಡಾಗಿರುವಂಥದ್ದು. ನಿನ್ನೆ ಸಂಜೆ ಮಡಿಕೇರಿಯ ಪೊನ್ನಂಪೇಟೆಯಲ್ಲಿ ಹುಲಿ ಸೆರೆಯಾಗಿತ್ತು. ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದ ಹುಲಿ ಸಾವನ್ನಪ್ಪಿದೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನು 10 ದಿನಗಳ ಅಂತರದಲ್ಲಿ ಇದು ಮೂರನೇ ಹುಲಿಯ ಸಾವಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ ರವಿ ಪಾಂಡವಪುರ. ರವಿ, ಮೈಸೂರಿನ korgahalliಯ ವನ್ಯಜೀವಿ ಪುನರ್ವಸತಿ ಕೇಂದ್ರದಲ್ಲಿ ಹುಲಿ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಇದರ ಮಧ್ಯೆನೇ ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದಾನೇ ಹುಲಿ ಸಾವನ್ನಪ್ಪಿದೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಏನಿದೆ ಬಗ್ಗೆ ಡೀಟೇಲ್ಸ್?
ಜೊತೆ ಕಾಡು ಬೆಳೆಸಿ ನಾಡು ಉಳಿಸಿ ಅಂತಂತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮನುಷ್ಯನ ಸ್ವಾರ್ಥದಿಂದಾಗಿ ಕಾಡು ಸಂಪೂರ್ಣವಾಗಿ ನಾಶ ಆಗ್ತಿದೆ. ಹೀಗಾಗಿ ಕಾಡು ಪ್ರಾಣಿಗಳು ನಾಡಿನತ್ತ ಧಾವಿಸೋದು ಸರ್ವೇ ಸಾಮಾನ್ಯವಾಗಿದೆ. ಈ ರೀತಿ ಕಾಡಿನಿಂದ ನಾಡಿಗೆ ಬಂದಂತ ಪ್ರಾಣಿಗಳನ್ನ ಸೆರೆ ಹಿಡಿಯುವಲ್ಲಿ ಅರಣ್ಯಾಧಿಕಾರಿಗಳು ವಿಫಲ ಆಗ್ತಿದ್ದಾರೆ. ಅರಣ್ಯಾಧಿಕಾರಿಗಳು ಹುಲಿಗಳನ್ನ ಅಥವಾ ಕಾಡು ಪ್ರಾಣಿಗಳನ್ನ ಸೆರೆ ಹಿಡಿಯುವ ಸಂದರ್ಭದಲ್ಲಿ ಬಳಸಬೇಕಾದಂತಹ ಪ್ರಿಕಾಷನ್ಸ್ ನ ಬಳಸ್ತಾ ಇರದೆ ಈ ರೀತಿ ಹುಲಿಗಳ ಸಾವಿಗೆ ಕಾರಣ ಆಗ್ತಿದೆ. ಕಳೆದ 10 ದಿನಗಳ ಅಂತರದಲ್ಲೇ 3 ಅತ್ಯಮೂಲ್ಯ ಹುಲಿಗಳನ್ನ ಕಳ್ಕೊಳ್ಳುವಂತಹ ದುಸ್ಥಿತಿ ಎದುರಾಗಿದೆ. ನಿನ್ನೆ ಮೈಸೂರಿನ ಮಡಿಕೇರಿಯ ಪೇಟೆಯಲ್ಲಿ ಸೆರೆಯಾಗಿದ್ದಂತಹ ಹುಲಿಯನ್ನ ಮೈಸೂರಿಗೆ ತರಲಾಗಿತ್ತು. ಮೈಸೂರಿನ korgahalliಯ ವನ್ಯಜೀವಿ ಸಂರಕ್ಷಣಾ ಸ್ಥಳದಲ್ಲಿ ಇಡಿಸಲಾಗಿತ್ತು. ಅದಕ್ಕೆ ಚಿಕಿತ್ಸೆ ನೀಡಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ಸಂಜೆ ಮೃತಪಟ್ಟಿದೆ. ಇನ್ನು ಕಳೆದ 3 ದಿನಗಳ ಹಿಂದಷ್ಟೇ nagarholle ಅಭಯಾರಣ್ಯದಲ್ಲಿ ವ್ಯಾಪ್ತಿಯ ಗಂಡತ್ತೂರು ಬಳಿಯ ಒಂದು 7 ವರ್ಷದ ಹೆಣ್ಣು ಸೆರೆಯಾಗಿತ್ತು. ಆ ಹುಲಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅನಸ್ತೇಶಿಯಾವನ್ನ ನೀಡಿದ್ರಿಂದಲೇ ಸಾವನ್ನಪ್ಪಿತ್ತು. ಅದೇ ರೀತಿ 10 ದಿನಗಳ ಹಿಂದೆ ಕೂಡ mysore ಜಿಲ್ಲೆ ಅಂದ್ರೆ ಬಂಡೀಪುರ ಅರಣ್ಯ ವ್ಯಾಪ್ತಿಗೆ ಬರುವಂತಹ ಅರಣ್ಯ ಪ್ರದೇಶದಲ್ಲಿ ಒಂದು 10 ವರ್ಷದ ಹುಲಿ ಕೂಡ ಸಾವನ್ನಪ್ಪಿತ್ತು. ಹೀಗೆ ಆ ಒಂದು ಹುಲಿಗಳ ಕಾರ್ಯಾಚರಣೆ ವೇಳೆ ಸರಿಯಾದ ಕ್ರಮಗಳನ್ನ ಕೈಗೊಳ್ಳದೇ ಇರೋದು ಸಾವನ್ನಪ್ಪಿರ್ಲಿಕ್ಕೆ ಕಾರಣ ಆಗ್ತಿದೆ. ಇಲ್ಲಿ ಮುಖ್ಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಅನಸ್ತೇಶವನ್ನ ನೀಡ್ತಾ ಇರೋದು, ಹೀಗಾಗಿ ಸರಣಿ ಸಾವಾಗ್ತಿದೆ. ಕಳೆದ ಅಂದ್ರೆ 10 ದಿನಗಳಲ್ಲೇ 3 ಹುಲಿಗಳ ಸಾವಾಗ್ತಿರೋದು ನಿಜಕ್ಕೂ ದೊಡ್ಡ ದುರಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಶ್ರುತಿ.
ಓಕೆ, ಧನ್ಯವಾದಗಳು ರವಿ ಪಾಂಡವಪುರ ತಮ್ಮೆಲ್ಲ ಮಾಹಿತಿಗೆ.